ಲ್ಯಾಪ್ರೋಸ್ಕೋಪಿ ಕಿಡ್ನಿಸ್ಟೋನ್ ಶಸ್ತ್ರಚಿಕಿತ್ಸೆಗೆ ದಾಖಲಾಗಿದ್ದ ಯುವತಿಯೊಬ್ಬಳು ಸಾವನ್ನಪ್ಪಿದ ಘಟನೆ ಕೋಲಾರ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ನಡೆದಿದೆ. ಮಾಲೂರು ತಾಲೂಕಿನ ನಂಬಿಗಾನಹಳ್ಳಿ ಗ್ರಾಮದ 22 ವರ್ಷದ ದೀಪ್ತಿ ಮೃತಪಟ್ಟ ಯುವತಿ. ಕಿಡ್ನಿ ಸ್ಟೋನ್ ಕಾರಣ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಅದರಂತೆ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಆದರೆ ಶಸ್ತ್ರಚಿಕಿತ್ಸೆ ಆದ ಕೆಲ ಸಮಯದ ಬಳಿಕ ಯುವತಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆಂದು ವೈದ್ಯರು ಪೋಷಕರಿಗೆ ತಿಳಿಸಿದ್ದಾರೆ. ಇತ್ತ ಮೃತಳ ಪೋಷಕರು ಮಾತ್ರ ಅನಸ್ತೇಷಿಯಾ ಡೋಸ್ ಹೆಚ್ಚಾಗಿ ಯುವತಿ ಮೃತಪಟ್ಟಿದ್ದಾಳೆಂದು ಆರೋಪಿಸಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಹೇಳ್ರಿ, ನಡ್ರಿ.
22 ವರ್ಷ ಹುಡುಗಿ ದೀಪ್ತಿ ಅನ್ನೋ ಪಿತ್ತಕೋಶದಲ್ಲಿ ತೊಂದರೆ ಅಡ್ಮಿಟ್ ಆಗಿ ಮಾಡಿದ್ವಿ.
ನೋಡಿ, ಆ ಕಡೆ ಒಂದ್ ನಿಮಿಷ ಇರಿ. ಒಂದ್ ನಿಮಿಷ ಇರಿ. ಆ ಕಡೆ ನಡಿ ಒಂಚೂರು.
ಇವತ್ತು ಬೆಳಗ್ಗೆ ಆಪರೇಷನ್ ಮಾಡಬೇಕಂತ ಎಲ್ಲ ಪ್ರಿಪರೇಷನ್ ಮಾಡಿ ಎಲ್ಲ ಚೆನ್ನಾಗಿದೆ ಅಂತ ಮಧ್ಯಾಹ್ನ ಆಪರೇಷನ್ಗೆ ತಗೊಂಡೋಗಿ ಆಪರೇಷನ್ ಎಲ್ಲ ಚೆನ್ನಾಗಾಗಿದೆ.
ಕೇಳಂಗೆ. ಸ್ವಲ್ಪ ನಡಿ.
ಪಿತ್ತಕೋಶದ ಕಲ್ಲು, ಪಿತ್ತಕೋಶ ಎಲ್ಲ ರಿಮೂವ್ ಮಾಡಿದ್ವಿ. ಪೇಷಂಟು ಚೆನ್ನಾಗಿ ಇದ್ದಾಗ ವಾರ್ಡಿಗೆ ಶಿಫ್ಟ್ ಮಾಡಿದ್ವಿ. ವಾರ್ಡಿಗೆ ಶಿಫ್ಟ್ ಮಾಡಿ 1 ಅವರ್ ಆದಮೇಲೆ ಸಡನ್ನಾಗಿ ಉಸಿರಾಟ ನಿಂತು ತೊಂದರೆ ಆಯಿತು. ತಕ್ಷಣ ನಾನು ಬೇರೆ ಆಪ್ರೇಷನ್ ಮಾಡ್ತಾ ಇರೋದು ಬಿಟ್ಬಿಟ್ಟು ಹೋಗಿ ಆ ಮಗ ಹುಡುಗಿನ ಅಟೆಂಡ್ ಮಾಡಿ ನಮ್ಮ ಕೈಲಾದಷ್ಟು ಫುಲ್ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ವಿ. ಆದರೂ ಹಿಂಗೆ ಆಗೋಗಿದೆ. ಸೊ ಅದಕ್ಕೆ ನಮಗೆ ಅರ್ಥ ಆಗ್ತಿಲ್ಲ ಯಾಕೆ ಈ ಥರ ಆಯಿತು ಅಂತ. ಸೊ ಅದಕ್ಕೆ ಮುಂದೆ ತನಿಖೆಗೆ ಎಲ್ಲ ದಾಖಲೆಗಳು ಕೊಡ್ತೀವಿ. ನಮ್ಮ ಕಡೆಯಿಂದ ಎಲ್ಲ ಕೋಆಪ್ರೇಷನ್ ಕೊಡ್ತೀವಿ. ಅದು ಏನು ನಡೆದಿದೆ, ಏನಿದ್ರೆ ಅದು ಸಹಕಾರ ಕೊಡ್ತೀವಿ. ಆ ಮಗುಗೆ ಅನ್ಯಾಯ ಆಗ್ದಂಗೆ ನಾವೇನು ಒಂದು ಚೂರು ಆ ಮಗು ನನ್ನ ಮಗಳಿದ್ದಂಗೆ. ನಮಗೆ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ ಯಾಕೆ ಹಿಂಗಾಯ್ತು ಅಂತ.
ಸರ್, ಆಸ್ ಎ ಡಾಕ್ಟರ್ ನಿಮ್ಗೆ ಗೊತ್ತಿರಬೇಕಲ್ಲ ಸರ್, ಏನಕ್ಕಾಗುತ್ತೆ, ಯಾಕಾಗುತ್ತೆ?
ಅದಕ್ಕೆ
ಆಪ್ರೇಷನ್ ಮಾಡಿದಾಗ ಇನ್ ಕೇಸ್ ಏನು ಮೇಜರ್ ಆಪ್ರೇಷನ್ ಅಲ್ಲ, ಮೈನರ್ ಆಪ್ರೇಷನ್ ಮಾಡಿರೋದು ನೀವು. ಮೈನರ್ ಆಪ್ರೇಷನ್ ಮಾಡಿದಾಗ ಏನು ಎಫೆಕ್ಟ್ ಬರುತ್ತೆ, ಯಾಕೆ ಈ ಥರ ಆಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ?
ಅಲ್ಲ, ಗೊತ್ತಿದೆ ಅಂದ್ರೆ ನಾವು ಯಾತಕ್ಕೆ ಮಾಡ್ತೀವಿ?
ಅಲ್ಲಲ್ಲ sir, as A doctor, ನಾನು ಆಸ್ ಎ ಡಾಕ್ಟರ್ ನಿಮ್ಗೆ ಕೇಳ್ತಾ ಇರೋದು.
operation ಆದಮೇಲೆ ಅರ್ಥ ಆಯ್ತು.
ಈಗ ಅದನ್ನೆಲ್ಲ ಈಗ ಮಾಡ್ತಾ ಕೂತ್ಕೊಂಡ್ರೆ ಆಗಕ್ಕಿಲ್ಲ.
ಕೆಲವು ಮೆಡಿಕಲ್ ವಿಷಯದಲ್ಲಿ ಈ ಥರ ತನಿಖೆಗೆ ಹೇಳ್ತೀವಿ, ಅದಕ್ಕೇನು ಸಹಕಾರ ಇರ್ತೀವಿ.
ಬನ್ನಿ, ಹೇಳ್ತೀನಿ ತಗೊಳ್ಳಿ, ಬನ್ನಿ. ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಇಲ್ಲೇ ನಾವು
ಅದೇನಿದ್ರೆ ಅದು ಮುಂದುವರ್ಸೋಣ.
ಸರ್, ನಿಮಗೂ ಮಕ್ಕಳಿದ್ದಾವೆ. ನಿಷ್ಠೆಯಿಂದ ನೀವು ತನಿಖೆಗೆ ಸಹಕಾರ ಕೊಟ್ಟರೆ ಸಾಕು ನಮಗೆ.
ಖಂಡಿತ 100ಕ್ಕೆ 100% ನನ್ನ ಕಡೆಯಿಂದ ಎಲ್ಲ ಸಹಕಾರ ಮಾಡ್ತೀವಿ.
ಹ್ಞೂ, ಅಷ್ಟಾದ್ರೆ ಸಾಕು ನಮಗೆ. ಹೌದು. ಹಾಂ, ಈಗ ಪ್ರಾಣ ಹೋಗಿದ್ದು ಯಾರೂ ತಂದ್ಕೊಡೋಕ್ಕಾಗಲ್ಲ.
ನಮಗೂ ತುಂಬ ದುಃಖ ಇದೆ, ಭಾಳ ಕಷ್ಟ ಆಗ್ತಿದೆ, ನೋವು ಅನುಭವಿಸೋಕೆ ಕಷ್ಟ ಆಗ್ತಿದೆ.
ಹ್ಞೂ, ಮಾಡಿದ್ದೀವಿ ಸರ್, ಮಾಡ್ತಾನೆ ಇದ್ದೀವಿ.
ನೀವು ಸಹಕಾರ ಮಾಡಿ ಅಷ್ಟೆ.
ಇದುವರೆಗೆ ಏನು ನಿಮಗೇನು ತೊಂದರೆ ಆಗಿದೆಯಾ?
ಸರ್, ಇಷ್ಟೊಂದು ಸಹಕಾರ ನಿಮ್ಗೆ ಯಾರು ಮಾಡಿಲ್ಲ.
ಇಷ್ಟೊತ್ತು ತಾಳ್ಮೆಯಿಂದ ಯಾರೂ ಮಾಡ್ತಾ ಇರಲ್ಲ.
ಖಂಡಿತ ಒಪ್ಕೋತೀನಿ.
ಹ್ಞೂ.
ದಯವಿಟ್ಟು ಅದು ಏನಿದೆ ಮುಂದುವರ್ಸೋಕ್ಕೆ ಪ್ರಯತ್ನ ಮಾಡೋಣ.
ನಮ್ಗೆ.
ಮಾಲೂರು ತಾಲೂಕು ನಂಬಿಗಾನಹಳ್ಳಿ ಗ್ರಾಮದ ಇಂಜಿನಿಯರಿಂಗ್ ದೀಪ್ತಿ ಹೆಣ್ಮಗು ಸ್ವಲ್ಪ ಅನಾರೋಗ್ಯದಿಂದ ಈ ಶ್ರೇಯ ಹಾಸ್ಪಿಟ್ಲ್ಗೆ ಬಂದಿರ್ತಾರೆ.
ಈ ಶ್ರೇಯ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಮಾಡ್ಕೊಂಡು ಆ ಮಗುಗೆ ಇನ್ನೂ ಬೇರೆ ಹೆಚ್ಚುವರಿ ಚಿಕಿತ್ಸೆ ಏನು ಬೇಕು ಅನ್ನೋದು ಏನು ತಿಳಿಸದೆ ಹೆವಿ ಡೋಸ್ ಕೊಟ್ಟು ಆ ಮಗುಗೆ ಇವತ್ತು ಈ ಶ್ರೇಯ ಹಾಸ್ಪಿಟ್ಲು ಕಾರಣ ಆಗಿದೆ. ಇದನ್ನು ಕೇಳೋಕೆ ಇಡೀ ಮಾಲೂರು ತಾಲೂಕಿನ ಜನ, ನಾಗರಿಕರು, ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲ ಬಂದಿದ್ದಾರೆ. ನಾವು ಬೇಗ ಆ ಮಗುನ ಮಾರ್ಚುರಿಗೆ ಕಳಿಸಿ ನ್ಯಾಯ ಏನಿದ್ರೆ ಕೊಡಿಸಿ, ಆ ಕೂಡಲೇ ಆ ವೈದ್ಯರುಗಳ ಮೇಲೆ FIR ಮಾಡಿ ಅಂತ ಹೇಳಿದರೆ ಪೊಲೀಸರು ಕೂಡ ಇಲ್ಲಿ ನಮ್ಮನ್ನೇ ಧಮಕಾಯಿಸ್ತಾ ಇದ್ದಾರೆ, ಟೌನು ಇನ್ಸ್ಪೆಕ್ಟ್ರು. ನಾವು ಕೇಳ್ತಿರೋದು ನ್ಯಾಯ. ಆ ಮಗುಗೆ ನ್ಯಾಯ ಬೇಕು. ಏನು ಕಾನೂನು ಪ್ರಕಾರ ಇದೆಯೋ ಅದು ನಡಿಬೇಕು. ಇಲ್ಲ ಆ ಮಗುನ ಈ ಕೂಡಲೇ ಪೋಸ್ಟ್ ಮಾರ್ಟಮ್ ಕಳಿಸ್ಬೇಕು. ಏನಿದೆಯೋ ಅದನ್ನು ಇದು ಮಾಡಿಸ್ಬೇಕು. ಅವರು ಹೆಚ್ಚುವರಿ ವೈದ್ಯಕೀಯ ಬೇಕಾದರೆ ಬೇರೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕಾಗಿತ್ತು. ಬೇರೆ ಹಾಸ್ಪಿಟ್ಲಿಗೂ ಕಳಿಸಿಲ್ಲ, ಏನೂ ಕಳಿಸಿಲ್ಲ. ಮಗು ಸತ್ತು 3 ಗಂಟೆ ಆಗಿದೆ. ಇದುವರೆಗೂ ಹಾಸ್ಪಿಟ್ಲ್ ಬೆಡ್ ಮೇಲೇ ಮಲಸ್ಕೊಂಡಿದ್ದಾರೆ. ಯಾರಾದರೂ ಒಂದು ಮಗು ಪ್ರಾಣ ಹೋಯ್ತಂದರೆ, ಒಂದು ಮನುಷ್ಯನಿಗೆ ಜೀವ ಹೋಯ್ತಂದರೆ 3 ಗಂಟೆ ಟೈಮು ಆ ಒಂದು ಆಸ್ಪತ್ರೆ ಬೆಡ್ ಮೇಲೆ ಮಲಗಿಸ್ತಾರಾ?
వ్యవహారం చేస్తారు.
ಮಲಗಿಸಲ್ಲ. ಈಗೇನೋ ಅವರು ಕಡೆಯವ್ರು ಬಂದು ಅವ್ರಿಗೇನು ಗೊತ್ತಿಲ್ಲ, ಅಮಾಯಕರು, ಅವ್ರ ಪೇರೆಂಟ್ಸ್ ಬಂದು ಕೇಳಿದರೆ ಲಕ್ಷ ರೂಪಾಯಿ ಕೊಡ್ತೀರಿ, ಮಗುನ ಎತ್ಕೊಂಡು ಹೋಗಿ ಅಂತ ಹೇಳ್ತಾರೆ.
2 లక్షలు ಕೊಡ್ತೀನಿ.
ನಾವು ಹೇಳ್ತಿರೋದಷ್ಟೇ, ಆ ಮಗುಗೆ ನ್ಯಾಯ ಬೇಕು. ಆ ಮಗುನ ಈ ಕೂಡಲೇ ಮಾರ್ಚುರಿಗೆ ಶಿಫ್ಟ್ ಮಾಡಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು. ಇದರಲ್ಲಿ ಯಾವುದೇ ರೀತಿಯಾದಂಥ ನಿಷ್ಕಲ್ಮಶವಾಗಿ ತನಿಖೆ ನಡೆಸಬೇಕು. ನಮಗೇನು ಈ ಪೊಲೀಸ್ನವ್ರು ಇವತ್ತು ಟೌನು ಇನ್ಸ್ಪೆಕ್ಟರ್ ಇದ್ದಾರಲ್ಲ, ನಾವು ನ್ಯಾಯ ಕೇಳಕ್ಕೆ ಬಂದರೆ ನಮ್ಮ ಮೇಲೇ ಧಮಕಿ ಹಾಕ್ಬಿಟ್ಟು ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ ಅಂತ ನಮ್ಮನ್ನೇನು ಬೆದರಿಸ್ತಾರೋ, ಅವ್ರಿಗೆ ಇವರು ಮಿಂಗಲ್ ಆಗಿದ್ದಾರೋ ಅವ್ರ ವಿಚಾರವಾಗಿ ನಾವಂತೂ ಈ ನೋಡಿ ಈಗ ಹೇಳ್ತಾ ಇದ್ವಿ, ಇಲ್ಲಿ ತುಂಬ ಟ್ರಾಫಿಕ್ ಸಮಸ್ಯೆ ಎಲ್ಲ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಇಲ್ಲಿ ಟೌನ್ ಇನ್ಸ್ಪೆಕ್ಟರ್ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಆಸ್ಪತ್ರೆ ಲೈಸೆನ್ಸ್ನನ್ನು ರದ್ದುಗೊಳಿಸ್ಬೇಕು, ಅವ್ರ ಮೇಲೆ FIR ಈ ಕೂಡಲೇ ಮಾಡಬೇಕು. ಬೇಕೇ ಬೇಕು, ಬೇಕು.